ನೋಡಿ, ರಾಹುಲ್ ಗಾಂಧಿಯವರು ಏನು ಮಾತಾಡಿದ್ದಾರೆ, ಅವರು ಸಂಪೂರ್ಣವಾಗಿ ನಮ್ಮ ಹತ್ರ ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ. ಇದು ಆಳಂದ ವಿಧಾನಸಭಾ ಕ್ಷೇತ್ರಕ್ಕೆ ಸೀಮಿತವಾದ ಒಂದೇ ಅಲ್ಲ, ಬೇರೆ ಕ್ಷೇತ್ರದಲ್ಲೂ ಕೂಡ ಈ ರೀತಿ ನಡ್ಕೊಂಡು ಬರ್ತಾ ಇದೆ. ಆಗ ಪ್ರಿಯಾಂಕ್ ಖರ್ಗೆ ಅವರು, ನಮ್ಮ ಆಳಂದ ಶಾಸಕರು, ಅವರಿಬ್ಬರೂ ಸೇರಿ ಕಂಪ್ಲೇಂಟ್ ಫೈಲ್ ಮಾಡಿದರು. ಸುಮಾರು 6,000 ಓಟ್ನ ನಮ್ಮ ಕ್ಷೇತ್ರದಲ್ಲಿ ಡಿಲೀಟ್ ಮಾಡಲಿಕ್ಕೆ ಒಂದು ದೊಡ್ಡ ಹುನ್ನಾರ ನಡೀತಾ ಇದೆ, ಇದ್ರ ಬಗ್ಗೆ ತನಿಖೆ ಮಾಡಬೇಕು ಅಂತ. ಕೇಸು ರಿಜಿಸ್ಟರ್ ಆಯಿತು. ಅವತ್ತಿನ ಕಾಲದಲ್ಲಿ ಕೇಸು ರಿಜಿಸ್ಟರ್ ಆಯಿತು, ಇಲ್ಲೂ ರಿಜಿಸ್ಟರ್ ಆಯಿತು ಮತ್ತು KR ಪುರಮಲ್ಲೂ ರಿಜಿಸ್ಟರ್ ಆಯಿತು. ನಾವು ಇದ್ರ ಬಗ್ಗೆ ಚಿಲುಮೆ ವಿಚಾರದಲ್ಲೂ ಕೂಡ ಬೇಕಾದಷ್ಟು ಹೋರಾಟ ಮಾಡಿ ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ ಕೂಡ ನಾವೆಲ್ಲ ಹೋಗಿದ್ದೆವು. ಈಗ ಇಲ್ಲಿ ಆಳಂದ ವಿಚಾರ ಏನಿದೆ ಅಂತಂದರೆ, ಇದನ್ನು CODಗೆ ಎನ್ಕ್ವೈರಿಗೆ ಪ್ರಾರಂಭ ಆಯಿತು. CODಗೆ ನಮ್ಮ ಎಲೆಕ್ಷನ್ ಕಮಿಷನ್ ಅವರು ಡಾಟಾ ಕೊಡಬೇಕು, ಯಾವ ಫೋನ್ ನಂಬರು ಅಂತ. ಯಾವ ಫೋನ್ ನಂಬರ್ ಇಲ್ಲ ಅಂದರೆ ಹೆಂಗಾಗ್ತದೆ? ಯಾರು ಈಗ ಆನ್ಲೈನಲ್ಲಿ ಡಿಲೀಟ್ ಮಾಡಲಿಕ್ಕೆ ಒಂದು ಪ್ರಾವಿಷನ್ ಇದೆ, ಅರ್ಜಿ ಕೊಡಲಿಕ್ಕೆ ಪ್ರಾವಿಷನ್ ಇದೆ. ಯಾರು ಅರ್ಜಿ ಕೊಟ್ಟಿದ್ರು, ಯಾಕೆ ಕೊಟ್ಟಿದ್ದಾರೆ? ಈಗ ಇರೋಂಥ ವೋಟರ್ಸ್ ಇರೋನೇ ಅವರು ಯಾರು ಕಾಂಗ್ರೆಸ್ಸಿಗರಿಗೆ ಓಟ್ ಹಾಕ್ತಾರೆ ಅನ್ನೋ ಒಂದು ಸಂಶಯದ ಮೇರೆಗೆ ದಲಿತರು, ಮೈನಾರಿಟೀಸು, ಬೇರೆಯವರು ಎಲ್ಲರೂ ಜನರಲ್ ಅವ್ರನ್ನೂ ಕೂಡ ಅವರು ಡಿಲೀಟ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಯಾರು ಕಾಂಗ್ರೆಸ್ ಎಲ್ಲ ಐಡೆಂಟಿಫೈ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಕೆಲವು ಫೋನ್ ನಂಬರ್ಸ್ ಎಲ್ಲ ನನಗೆ ಬಂದಂಥ ಮಾಹಿತಿ ಪ್ರಕಾರ ಹೊರಗಡೆಯವರು,
ಹೊರಗಡೆ, ಎಸ್, ಬೇರೆ ರಾಜ್ಯ.
ಬೇರೆ ರಾಜ್ಯದವರು, ಪಕ್ಕದ ಬಾರ್ಡ್ರವರೆಲ್ಲ ಕೂಡ ಎಲ್ಲ ಇದ್ದಾರೆ. ಸೊ ಎಲ್ಲ ವೆಲ್ ಪ್ಲ್ಯಾಂಡಾಗಿ ಆ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿನ ಸೋಲಿಸ್ಬೇಕು ಅಂತೇಳಿ ಒಂದು ಪ್ರಯತ್ನ ಮಾಡಿದ್ರು. ಅದು ಒಂದು ಸ್ಟೇಜ್ಗೆ ನಿಂತ್ಕೊಳ್ತದು. ಆಮೇಲೆ ನಮಗೆ COD ಅವರು ಫರ್ದರ್ ಎನ್ಕ್ವೈರಿ ಮಾಡಬೇಕು ಅಂತ ಹೊರಟಾಗ ಅವರು ನಮಗೆ ಮಾಹಿತಿಯನ್ನು ಕೊಡಲಿಲ್ಲ. ಅವರು ಕೇಳಿದ್ರು, ಹೋಗ್ಬೇಡ, ನಂಬರ್ ಗೊತ್ತಾದರೆ ನಂಬರು, ಲೊಕೇಶನ್ನು ಏನಂತ ಕೊಟ್ಟಿದ್ದಾರೆ ಅಂತೇಳಿ. ಎಲೆಕ್ಷನ್ ಕಮಿಷನ್ ನಮ್ಮ ಸಹಕಾರ ಕೊಡಬೇಕು ಅದಕ್ಕೆ, ಯಾಕೆಂದರೆ ಅವ್ರಿಗೆ ಅನುಕೂಲ ಇದು, ಇಂಥದನ್ನ ತಪ್ಪಿಸ್ಬೇಕು ಅಂತ ದೃಷ್ಟಿಯಿಂದ. ಇದು ಅವರು ಇದಕ್ಕೆ ಭಾಗಿಯಾಗಿದ್ದಾರಾ, ಯಾಕೆ ಕೊಡ್ತಾ ಇಲ್ಲ ಅನ್ನೋದೆಲ್ಲ ಒಂದು ದೊಡ್ಡ ಪ್ರಶ್ನೆ ಈಗ ಉದ್ಭವ ಆಗ್ತಾಯಿದೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು, ಖರ್ಗೆ ಸಾಹೇಬರು ಹಿಂದೆಯೇ ಅವರ ಕ್ಷೇತ್ರದಲ್ಲಿ, ಅವ್ರ ಜಿಲ್ಲೆಯಲ್ಲಿ ಆಗ್ತಾ ಇರೋಂಥ ಸಮಸ್ಯೆ ಬಗ್ಗೆ ಇಂಥವೆಲ್ಲ ಕೂಡ ಬಗ್ಗೆ ಪ್ರಸ್ತಾವನೆ ಕೂಡ ಅವ್ರು ಮಾಡಿದರು. ಸೊ ಇದನ್ನು ಇವತ್ತು ಅವರು ತೆಗೆದುಕೊಂಡು ಮಾಧ್ಯಮದಲ್ಲಿ, ನ್ಯಾಷನಲ್ ಮೀಡಿಯಾಲಿ ಇವತ್ತು ಅವರು ಕೊಟ್ಟಿದ್ದಾರೆ. ಅದು ಸತ್ಯ ಇದೆ. ಸೊ ಅದಕ್ಕೆ ಅವರ ಇನ್ವೆಸ್ಟಿಗೇಷನ್ಗೆ ನಾವು COD ಅವ್ರಿಗೆ ಕೇಳಿದಾಗ ಅವರು ವಾಪಸ್ ರಿಪ್ಲೈ ಮಾಡಿದಿರೋದು ಸತ್ಯ ಇದೆ, ಅದರಲ್ಲಿ ಸುಳ್ಳೇನಿಲ್ಲ. ನಾವು ಕೆಲವು ಫೈಲ್ ಮಾಡಿ ಕೇಳಿದ್ದು, ಇಲ್ಲಿ ನಮಗೆ ಮಾಹಿತಿ ಕೇಳೋದು, ನಮಗೂ ಮಾಹಿತಿ ಕೊಟ್ಟಿಲ್ಲ. ನೀವು ಕ್ಷಮಾಪಣೆ ಕೇಳಿ ವಿಡ್ರಾ ಮಾಡಿ ಅಂತ ಹೇಳ್ತಾರೆ. ಫಸ್ಟ್ ನಾವು ಕೇಳಿದ ಮಾಹಿತಿ ನೀವು ಕೊಡ್ರಿ, ಆಮೇಲೆ ಮಿಕ್ಕಿದ ಮಾತು ಅಂತ ನಾವು ಹೇಳ್ತಾ ಇದ್ದೀವಿ.
ಕೇಂದ್ರ.